ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. BIKE TAXI ಬೆಳಗ್ಗೆಯಿಂದ ಸುಮಾರು DMs ಬರ್ತಾ ಇತ್ತು. ಬ್ರೋ, ಇವತ್ತು BIKE TAXI ಏನಾಗಬಹುದು, ಇವತ್ತು ಅಂತಿಮ ನಿರ್ಧಾರ ಬರುತ್ತಾ, ಇವತ್ತೇನಾದರೂ ಕೊನೆ ನಿರ್ಧಾರ ಅನ್ನೋದು ಬರುತ್ತಾ, ಕೊನೆ ಡಿಸಿಷನ್ ಬರುತ್ತಾ, ಫೈನಲ್ ಆಗುತ್ತಾ, ನಮಗೆಲ್ಲರಿಗೂ ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕೆ ಏನಾದರೂ ಒಂದು ಆಪ್ಷನ್ ಇದೆಯಾ? ಸುಮಾರು ಜನ ಈಗಲೂ ಕೂಡ ಒಂದಷ್ಟು ಜನ ಕೆಲಸ ಮಾಡ್ತಿದ್ದೀರಾ, ಒಂದಷ್ಟು ಜನ ಕೆಲಸ ಮಾಡ್ತಾ ಇಲ್ಲ. ಸೊ ಒಂದಷ್ಟು ಜನ ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಯಾಕೆ ಮಾಡಬಾರ್ದು ಅಂತ. ಒಂದಷ್ಟು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಇಲ್ಲೋ ಗೊತ್ತಿಲ್ಲ, ಮಾಡ್ತಾ ಇದ್ದಾರೆ ಅವರು. ಅವರವರ ಏನೋ ಅವರ ಜವಾಬ್ದಾರಿಗಳಿಗೋಸ್ಕರ ಅವರವರು ರಿಸ್ಕ್ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಈಗ ಅದೆಲ್ಲ ಸೈಡ್ಗಿಟ್ರೆ ಇವತ್ತು ಇಯರಿಂಗ್ ಇತ್ತು. ಸೊ ಇವತ್ತು ಇಯರಿಂಗ್ ಏನಾಯಿತು ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಮಧ್ಯಾಹ್ನ 2 ಗಂಟೆಯಿಂದ ಸುಮಾರು DMs ಬರ್ತಿತ್ತು, ಆದರೆ ನಮಗೆ ಯಾವುದೇ ರೀತಿ ಅಪ್ಡೇಟು ನಮಗೆ ಅಷ್ಟು ಸಿಗ್ತಾ ಇರಲಿಲ್ಲ. ಆದರೆ ಈಗ ಬಂದಂಥ ಅಪ್ಡೇಟು, ಆ್ಯಕ್ಚುಲಿ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೆ. ಸೊ ಇದ್ರದ್ದು ಲೈವ್ ಎಲ್ಲಾದರೂ ಬರುತ್ತಾ ಅಂತ ಒಂದಷ್ಟು ಜನ ಹೇಳ್ತಾ ಇದ್ರು, ಲೈವ್ ಬರ್ತಿದೆ ಅಂತ. ಒಂದಷ್ಟು ಜನ ಹೇಳ್ತಾ ಇದ್ರು ಲೈವ್ ಬರ್ತಾ ಇಲ್ಲ ಅಂದ್ಬಿಟ್ಟು. ನನಗೂ ಸುಮಾರು ನೋಡಿದೆ, ನನಗೂ ಲೈವ್ ಎಲ್ಲೂ ಸಿಗಲಿಲ್ಲ. ಆದರೆ ಈಗ ಬಂದಂತಹ ಅಪ್ಡೇಟ್ ಏನಪ್ಪ ಅಂತಂದರೆ ನೆಕ್ಸ್ಟ್ ಇಯರಿಂಗ್ ಡೇಟ್ಗೆ ಪಾಸ್ ಮಾಡಿದ್ದಾರೆ. ಸೊ ಏನೆಲ್ಲ ವಾದ ವಿವಾದ ಆಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂದರೆ ಏನಾಗಿದೆ ಅಂತ ಮುಂದೆ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಏನಾದರೂ ಅಪ್ಡೇಟ್ ಇದ್ದರೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಅಪ್ಡೇಟ್ ಯಾವಾಗಪ್ಪ, ನೆಕ್ಸ್ಟ್ ಇಯರಿಂಗ್ ಡೇಟ್ ಯಾವಾಗಪ್ಪ ಅಂತಂದರೆ ಇದೇ ತಿಂಗಳು 25ನೇ ತಾರೀಕು 9/2025ಗೆ ಇಯರಿಂಗ್ನ ಶಿಫ್ಟ್ ಮಾಡಿದ್ದಾರೆ. ಸೊ ನೋಡಬೇಕು ಅವತ್ತಿನ ದಿನ, ಅಂದರೆ ಇವತ್ತು 22, 23, 24, 25, ಇನ್ನು 3 ದಿನಗಳ ಕಾಲಾವಕಾಶ. ಸೊ 3 ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ನೋಡಬೇಕು. ಸೊ ಸುಮಾರು ಜನ ನನಗೆ ಹೇಳ್ತಾ ಇದ್ರು ಏನಪ್ಪ ಅಂತಂದರೆ, ಇಲ್ಲ ಇದು ಮತ್ತೆ ಇಯರಿಂಗ್ ಡೇಟ್ ಚೇಂಜ್ ಆಗುತ್ತೆ, ಸೊ ಈ ತಿಂಗಳಿಗೇನೆ ಚೇಂಜ್ ಆಗುತ್ತೆ ಅಂತ. ಸೊ ಅದು ಗೊತ್ತಿಲ್ಲ ಅವ್ರಿಗೆ ಎಲ್ಲಿಂದ ಗೊತ್ತಾಯ್ತು ಇನ್ಫಾರ್ಮೇಷನು ಅಂತ. ಸೊ ನೋಡೋಣ ಈಗ ಮತ್ತೆ ಏನು ಅಪ್ಡೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈಗ ಮತ್ತೆ ಕಾಯಬೇಕಾಗುತ್ತೆ. ಸೊ ನಾವು ಇದು ಈ ಡಿಸಿಷನ್ಗೋಸ್ಕರ ನಾವು ಕಾಯ್ತಾ ಇದ್ವಿ, ಅದು ಏನು ಬರುತ್ತೆ ಅನ್ನೋದು ಅಂತ. ಬಂದರೆ ತುಂಬ ಒಳ್ಳೆಯದು. ನಮ್ಮ ಪರ ಅಂದರೆ ಲೈಕ್ ರೈಡರ್ಸ್ ಪರ ಬರುತ್ತೋ ವಿರುದ್ಧ ಬರುತ್ತೋ ಬಟ್ ಗೊತ್ತಿಲ್ಲ. ಬಟ್ ಆದರೆ ಇದಕ್ಕೆ ಒಂದು ಅಂತ್ಯ ಕಾಣುತ್ತೆ ಅನ್ನೋದು ನಾವು ಕಾಯ್ತಾ ಇದ್ವಿ ಏನಾದರೂ ಒಂದು. ಯಾಕಂತಂದರೆ ಇದರಿಂದ ಸುಮಾರು ಜನಕ್ಕೆ ಯೂಸ್ ಇದೆ. ಇದು ಯಾಕೆ ಯಾರಿಗೂ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ. ಈಗ ಇನ್ನೊಂದು ಏನಪ್ಪ ಅಂತಂದರೆ, ಈ 11 ಜನ ಕಮಿಟಿ ಏನು ರಚನೆ ಆಗಿದೆ, ಈ 11 ಜನ ಕಮಿಟಿ ಏನು ಡಿಸಿಷನ್ನ ಕೊಟ್ಟಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕಂತಂದರೆ ಈಗ ಕೋರ್ಟ್ ಹೇಳೋದೇನಪ್ಪ ಅಂತಂದರೆ, ನಿಮಗೆ ಒಂದು ಟೈಮ್ ಕೊಟ್ಟಿದ್ವಿ, ಆ ಟೈಮ್ ಒಳಗಡೆ ನೀವು ಖಂಡಿತ ಇದಕ್ಕೆ ರೂಪವೇಶ ಮಾಡಿಕೊಂಡು ಇದಕ್ಕೆ BIKE TAXI ಬೇಕಾ ಬೇಡವಾ ಅಂತ ಒಂದು ರಿಪೋರ್ಟ್ನ ಕೊಡಿ ಅಂತ ಸರ್ಕಾರ ಕೇಳಿದ್ದಾರೆ. ಸರ್ಕಾರದವರು ಒಂದು 11 ಜನನ ಕಮಿಟಿ ಮಾಡಿ ಆ ಕಮಿಟಿನ ರಚನೆ ಮಾಡಿ ಒಂದು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈಗ ಈ 11 ಜನ ಕಮಿಟಿ ಏನು ಡಿಸೈಡ್ ಮಾಡುತ್ತೆ, ಅಥವಾ ಈಗ ಒಂದಷ್ಟು ಇನ್ಫಾರ್ಮೇಷನ್ ಗೊತ್ತಾಗಿದೆ ಏನಪ್ಪ ಅಂದರೆ, ಈ 11 ಜನ ಕಮಿಟಿ ಎಲ್ಲೆಲ್ಲಿ ನಮ್ಮ ಭಾರತದಲ್ಲಿ ಯಾವ ಯಾವ ಬೇರೆ ಬೇರೆ ರಾಜ್ಯಗಳಲ್ಲಿ BIKE TAXI ಇದೆ ಅಲ್ಲೆಲ್ಲ ಹೋಗಿ, ಸೊ ಅಲ್ಲಿ ಬೈಕ್ ಟ್ಯಾಕ್ಸಿಯಿಂದ ಏನು ಉಪಯೋಗ ಆಗ್ತಾ ಇದೆ, ಬೈಕ್ ಟ್ಯಾಕ್ಸಿಯಿಂದ ಏನೆಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅನ್ನೋದು ಒಂದು ರಿಪೋರ್ಟ್ನ ಮಾಡ್ಕೊಬಂದು ಒಂದು ಕೊನೆ ಅಂತ ಒಂದು ರಿಪೋರ್ಟ್ನ ಮಾಡಿ ಸರ್ಕಾರಕ್ಕೆ ಕೊಡಬೇಕು ಅನ್ನೋದು ಒಂದು ಇದು. ಬಟ್ ಇದು ಅದು ಏನು ರಿಪೋರ್ಟ್ ಬರುತ್ತೆ ಅನ್ನೋದೇ ಇವಾಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕಂತಂದರೆ ಈಗ ನೋಡಿ, ಸರ್ಕಾರದವರಂತೂ ನೀವೆಲ್ಲ ನೋಡ್ದಂಗೆ ಸರ್ಕಾರದವರು ಎಲ್ಲೂ ಮುಂದೆ ಬಂದು ಇಲ್ಲ BIKE TAXI ಬೇಕು ಅನ್ನೋ ಥರ ಯಾವುದೇ ರೀತಿ ಅವರು ನಡ್ಕೊತಾ ಇಲ್ಲ. ಅವರು ನೋಡ್ತಾ ಇದ್ದಾರೆ, ಲೈಕ್ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಕೊಡಬೇಕಾ ಬೇಡವಾ ಏನು ಮಾಡಬೇಕು ಅಂತ ಅವರು ಇದು ಮಾಡ್ತಾ ಇದ್ದಾರೆ. ಬಟ್ ಈ 11 ಜನ ಕಮಿಟಿ ಏನಿದೆ, ಈ 11 ಜನ ಕಮಿಟಿ ಒಂದು ರಿಪೋರ್ಟ್ನ ಕೊಡ್ತಾರೆ. ಅದು ನನ್ನ ಪ್ರಕಾರ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರೆಲ್ಲ ಈ 11 ಜನ ಕಮಿಟಿಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಪ್ರತಿಯೊಂದು ಈಗ ಸಾರಿಗೆ RTO department ಆಗಿರ್ಬೋದು, ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಥರ ಹಲವಾರು ಡಿಪಾರ್ಟ್ಮೆಂಟ್ಗಳವರು 11 ಡಿಪಾರ್ಟ್ಮೆಂಟ್ಸ್ ಅವರು ಸೇರಿ ಇವಾಗ ಒಂದು ರಿಪೋರ್ಟ್ನ ಕೊಡಬೇಕು. ಸೊ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಮೊದಲನೇದಾಗಿ ಪಬ್ಲಿಕ್ನ ನೋಡಬೇಕಾಗುತ್ತೆ. ಇದರಿಂದ ಪಬ್ಲಿಕ್ಗೆ ಎಷ್ಟು ಯೂಸ್ ಆಗ್ತಿದೆ ಅನ್ನೋದು ನೀವು ನೋಡಬೇಕಾಗುತ್ತೆ. ಸೊ ಸುಮಾರು ಜನ ಪಬ್ಲಿಕ್ಗೆ ಇದು ಯೂಸ್ ಇದೆ. ನನಗೆ ಗೊತ್ತಿರೋ ಪ್ರಕಾರ ಪಬ್ಲಿಕ್ನ ನಾವೇನಾದರೂ BIKE TAXI ಬೇಕಾ ಬೇಡವಾ ಅಂತ ಕೇಳಿದ್ರೆ 99% ಅಥವಾ 98% ಬೇಕು ಅಂತಲೇ BIKE TAXI ಹೇಳೋದು. ಆದರೆ ಇದರಿಂದ ಕೆಲವೊಂದು ಸಮಸ್ಯೆಗಳಿದ್ದಾವೆ, ಇಲ್ಲ ಅಂತ ನಾವೆಲ್ಲ. ಆ ಸಮಸ್ಯೆಗಳಿಗೆ ಏನು ಮಾಡಬೇಕು, ಈಗ ಪ್ರತಿಯೊಂದಕ್ಕೂ ಒಂದು ಸಮಸ್ಯೆ ಅನ್ನೋದು ಇದೇ ಇರ್ತದೆ. ಈಗ ಬೇರೆ ಬೇರೆ ಯಾವುದೇ ರೀತಿ ಈಗ ಆಟೋ ತಗೋಬೋದು, ಕ್ಯಾಬ್ ತಗೋಬೋದು, ಅದರಲ್ಲೂ ಒಂದಷ್ಟು ಸಮಸ್ಯೆಗಳಿದ್ದಾವೆ. ಸೊ ಆ ಸಮಸ್ಯೆಗಳಿಗೆ ಏನು ಪರಿಹಾರ ತಗೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಪಬ್ಲಿಕ್ ಹೇಳೋದು ಅದೇ. ಸೊ ಇದರಿಂದ ನಮಗೇನು ತೊಂದರೆ ಇಲ್ಲ, ನಮಗೆ ಬೇಕು ಅಂತ. ಇದರಿಂದ ಏನಾದರೂ ಸಮಸ್ಯೆ ಆಗಂಗಿದ್ರೆ ಅದಕ್ಕೆ ಪರಿಹಾರ ಏನಾದರೂ ಬೇರೆ ಥರ ನೋಡಿ ಅನ್ನೋದು ಪಬ್ಲಿಕ್ನ ಒಂದಷ್ಟು ಡಿಮ್ಯಾಂಡು ನಾವು ಕೇಳ್ಪಟ್ಟಂಗೆ. ಇನ್ನು ರೈಡರ್ಸ್ ವಿಚಾರಕ್ಕೆ ಬಂದರೆ ಇದರಿಂದ ಸುಮಾರು ಜನ ರೈಡರ್ಸ್ಗೆ ಒಳ್ಳೇದಿದೆ. ಸೊ ಅನ್ಎಂಪ್ಲಾಯ್ಮೆಂಟ್ ನಿಮಗೆ ಗೊತ್ತಿದೆ, ನಮ್ಮ ಕರ್ನಾಟಕದಲ್ಲಂತೂ ಕೆಲಸಗಳಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಎಲ್ಲೂ ಯೂತ್ಗೆ, ಈಗ ಇರುವಂಥ ಯೂತ್ಗಾಗಿರ್ಬೋದು, ಲೈಕ್ ಸುಮಾರು ಜನಕ್ಕೆ ಇದರಿಂದ ಕೆಲಸ ರೂಪಿಸ್ಕೊಂಡಿದ್ರು. ಅವ್ರ ಕುಟುಂಬ ಒಂದು ನಿಭಾಯಿಸೋದಕ್ಕೆ, ಒಂದು ಜವಾಬ್ದಾರಿ ನಿಭಾಯಿಸೋದಕ್ಕೆ ಒಂದು ದಾರಿಯಾಗಿತ್ತು. ಸೊ ಈ ದಾರಿ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಈ 11 ಜನ ಏನು ಕಮಿಟಿ ಇದೆ ಇದನ್ನೆಲ್ಲನೂ ನೋಡಬೇಕಾಗುತ್ತೆ. ಇನ್ನು ಬೇರೆ ಕಡೆ ನೋಡೋದಾದ್ರೆ ಈಗ ಒಂದಷ್ಟು ಜನ ಹೇಳೋದೇನಪ್ಪ ಅಂತಂದರೆ, ಇದರಿಂದ ಆಟೋದವ್ರಿಗೆ ಸಮಸ್ಯೆ ಇದೆ, ಆಟೋದವ್ರಿಗೆ ಅವರ ಒಂದು ಅರ್ನಿಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಇದಕ್ಕೆ ಈ ಕಮಿಟಿ ಏನು ಇದನ್ನು ಡಿಸೈಡ್ ತಗೊಳುತ್ತೆ ನೋಡಬೇಕಾಗುತ್ತೆ. ಸೊ ಇದಕ್ಕೂ ನೋಡಬೇಕು, ಇದರಿಂದ ಸಮಸ್ಯೆ ಆಗ್ತಿದೆ, ಈ ಸಮಸ್ಯೆಗೆ ಏನು ಮಾಡಬೇಕು ಅಂತ ಒಂದು ಡಿಸಿಷನ್ನ ಮಾಡಿ ಒಂದು ರಿಪೋರ್ಟ್ನ ಕೊಡ್ತಾರೆ ಅಂತ ನಾವು ಅನ್ಕೊತಾ ಇದ್ದೀವಿ. ಆದರೆ ಗೊತ್ತಿಲ್ಲ ಏನಾಗುತ್ತೆ ಅಂತ. 25ನೇ ತಾರೀಕು ಇದೇ ತಿಂಗಳು, 9ನೇ ತಿಂಗಳು 2025ವರೆಗೂ ಈಗ ನಾವು ಮತ್ತೆ ವೆಯ್ಟ್ ಮಾಡಬೇಕಾಗುತ್ತೆ ಏನು ಬರುತ್ತೆ ಡಿಸಿಷನ್ ಅಂತ. ಬಟ್ ನಾನು ಒಂದೇ ಹೇಳೋದು, ಈಗ ಬಂದರೂ ಕೂಡ ಅಕಸ್ಮಾತ್ ಇದಕ್ಕೆ ಆದಂಥ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಮೊದಲನೇದಾಗಿ BIKE TAXI ಅನ್ನೋದು ಬರಬೇಕು, ಬಂದರೆ ತುಂಬ ಒಳ್ಳೆಯದೇ ನನ್ನ ಒಂದು ಅಭಿಪ್ರಾಯ. ಬಟ್ ಬಂದರೂ ಕೂಡ ಅದಕ್ಕೆ ಆದಂಥ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮೇಲೇ ಬರಬೇಕು. ಇವಾಗೇನು ಪ್ರೆಸೆಂಟ್ ಸಿಚುವೇಷನಲ್ಲಿದೆ, ಈಗ ಅವರ ಇವರ ವಾದ ವಿವಾದಗಳು ನಡೀತಾ ಇದೆ. ಸೊ ಈ ಥರ ಯಾವುದು ಬೇಡ ಅನ್ನೋದೇ ನಮ್ಮ ಒಂದು ಆಸೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಬರುತ್ತೆ ಏನು ಅಂತ. ಸೊ ಇದ್ರ ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂತಂದರೆ ನಾನು ಡ್ಯೂಟಿ ಮಾಡಿಕೊಂಡು ಇದ್ರ ಬಗ್ಗೆ ಅಷ್ಟು ಅಪ್ಡೇಟ್ ನನಗೂ ಸಿಗ್ತಾ ಇಲ್ಲ. ನಿಮ್ಗೇನಾದರೂ ಅಪ್ಡೇಟ್ ಇದ್ದರೆ, ಒಂದಷ್ಟು ಜನ ಹೇಳ್ತಾರೆ ನೀನು ಏನು ತಿಳ್ಕೊಂಡಿಲ್ಲ, ಸುಮ್ಮನೆ ಬಂದು ವಿಡಿಯೋ ಮಾಡಾಕ್ತಿ ಅಂತ. ಹೌದು, ನನಗೇನು ಗೊತ್ತಾ ನಾನು ಅಷ್ಟನ್ನು ನಾನು ಹಾಕಿರ್ತೀನಿ. ದಯವಿಟ್ಟು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಗೊತ್ತಿದ್ದರೆ ನೀವು ವಿಡಿಯೋ ಮಾಡಾಕಿ, ನಾನು ಬೇಡ ಅಂತೀನ? ಇಲ್ಲ, ನಿಮಗೇನು ಗೊತ್ತೋ ನೀವು ಅದನ್ನು ವಿಡಿಯೋ ಮಾಡಾಕಿ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ಇಲ್ಲಿ ನಾವು ವಾಯ್ಸ್ ರೈಸ್ ಮಾಡಬೇಕು, ನಮ್ಮ ಅನಿಸಿಕೆನ ತಿಳಿಸ್ಬೇಕು. ಇದು ನನ್ನ ಅನಿಸಿಕೆ ಅಷ್ಟೇ. ನಾನು ಈ ವಿಡಿಯೋ ಮುಖಾಂತರವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಥವಾ ನಿಮಗೇನು ತಿಳ್ಕೊಂಡಿದ್ದೀರಾ, ನೀವು ಇದ್ರ ಬಗ್ಗೆ ಏನು ಗೊತ್ತಿದೆ, ನೀವು ಇದಕ್ಕಿಂತ ಚೆನ್ನಾಗಿ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇದೆ ಅಂದರೆ ದಯವಿಟ್ಟು ವಿಡಿಯೋ ಮಾಡಿ ನನಗೆ ಕಳಿಸಿ, ನಾನೇ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂದರೆ ನಿಮಗೆ ನೀವೇ ಚಾನಲ್ ಕ್ರಿಯೇಟ್ ಮಾಡಿ ನೀವೇ ಪೋಸ್ಟ್ ಮಾಡಿ. ಇಲ್ಲ ಅಂತಂದರೆ ಇಲ್ಲೇ ಕಮೆಂಟ್ ಬಾಕ್ಸಲ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಅದನ್ನು ಬಿಟ್ಟು ಇಲ್ಲಿ ನಿನಗೇನೋ ಗೊತ್ತಿಲ್ಲ, ನನಗೇನೋ ಗೊತ್ತಿಲ್ಲ, ನನಗೆಷ್ಟು ಗೊತ್ತೋ ನಾನು ಅಷ್ಟನ್ನು ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಗೊತ್ತಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಿಮ್ಮ ಒಂದು ಇನ್ಫಾರ್ಮೇಷನ್ ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ನಿಮ್ಮ ಗೊತ್ತಿರೋಂಥ ಇನ್ಫಾರ್ಮೇಷನ್ ನಾವು ತಿಳ್ಕೊತೀವಿ. ಸೊ ನಿಮ್ಗೆ ಏನು ಗೊತ್ತೋ ಅದನ್ನು ನಾವು ತಿಳ್ಕೊತೀವಿ, ನಮಗೇನು ಗೊತ್ತೋ ನಿಮಗೆ ತಿಳಿಸ್ತೀವಿ, ನಿಮ್ಗೇನು ಗೊತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾವು ತಿಳ್ಕೊತೀವಿ. ಸೊ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ BIKE TAXI ಯಾರೆಲ್ಲ ಮಾಡ್ತಿದ್ದಾರೆ ಅಥವಾ BIKE TAXI ಬಗ್ಗೆ ಯಾರಿಗಾದ್ರೂ ಇನ್ಫಾರ್ಮೇಷನ್ ಗೊತ್ತಿದ್ರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದ್ರ ಬಗ್ಗೆ ಅವರ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆ್ಯಂಡ್ ಒನ್ ಥಿಂಗ್ ಇನ್ನೊಂದು ಹೇಳ್ಬಿಡ್ತೀನಿ, ಯಾರೇ ಆಗಲಿ ಹುಡುಗರು ಡ್ಯೂಟಿ ಮಾಡ್ತಿರೋರು ದಯವಿಟ್ಟು ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ, ಸುಮಾರು ಜನ ನಾನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ ಹೆಲ್ಮೆಟ್ ಹಾಕ್ದಿರೋ ಕೆಲಸ ಮಾಡ್ತಿದ್ದಾರೆ, ದಯವಿಟ್ಟು ಹೆಲ್ಮೆಟ್ನ ಹಾಕ್ಕೊಳ್ಳಿ. Because of helmet ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮಗೋಸ್ಕರ ಅಲ್ಲ ಅಂದ್ರೂ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್ ಅವ್ರಿಗೋಸ್ಕರ ಆದ್ರೂ ಹಾಕ್ಕೊಳ್ಳಿ. ಎಕ್ಸ್ಪೆಷಲಿ ನಿಮ್ಮ ಫ್ಯಾಮ್ಲಿ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಫ್ಯಾಮ್ಲಿಯವ್ರಿಗೋಸ್ಕರ ಹಾಕ್ಕೊಳ್ಳಿ. ಯಾಕಂತಂದರೆ ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅವರೇ ನೋಡ್ಕೋಬೇಕಾಗುತ್ತೆ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.